ಹೌದು ಇಲ್ಲಿ ಕಂದ್ರ ಏನ್ ಆಗ್ತದ ಗಂಡ ಕಟ್ಟಿದ ತಾಳಿ ಕೊಳಾಗ ಇರ್ಲಿಕ್ಕಂದ್ರ ಇಲ್ಲ ಬೋರ್ಡ್ ಇಲ್ಲದ ಬಸ್ ಹಾಕದ ಬಸ್ ಸ್ಟ್ಯಾಂಡ್ ಒಟ್ರು ಹತ್ತದಿ ಹಾಕದ ಗಾಡಿಯಾಗ ನನ್ ತಾಳಿ ಈಗ ಇದ್ರ ಈ ಇದಳಂಡಿಗಳು ಎಸೋ ಮಂದಿ ಬಿಟ್ ಹೋಗ್ಯಾರ ಆರ್ಯಾಗೆ ಹೌದಲ್ರಿ ಹೋಗ್ಯಾರ ಯಾಕಂದ್ರ ಈ ಸತಿ ಅನ್ನುವಂತದ್ದು ಲೋಳಂಡಿ ಐತಿ ಕೊಳಾಗತ್ತ ನೀ ಹೇಳಿದಿ ಎಸೋ ಮಂದಿ ಸತಿಯನ್ನ ಬಿಟ್ಟು ವಿಶ್ವೇಶ್ವರ ಚರಿತ್ರೆ ಒಳಗ ಬರ್ತದ ಈಜ್ ಮಾ ಜನವರಿಗೆ ಲಿಂಗ ಯಾರು ಕಟ್ಟಿರಪ್ಪ ಅಂದ್ರೆ ಕರ್ ಕಲಕೇರಿ ಮರಳ ರಾಜ್ಯರು ಇವರು ಕೊಳಾಗ ಲಿಂಗ ಕಟ್ಟ್ಯಾರ ಅವರು ಕಲಿಕೇರಿ ಮರಳ ರಾಜ್ಯರು ಇವ್ರಿಗೆ ಯಾರು ಕಟ್ಟಿಸ್ಕೊಂಡು ಇಲ್ಲದೆ ಈಗ ಬಸರಾಗಿ ಹಡ್ದಾಳತ್ತ ಅಪವಾದ ಬಂದಿತ್ತು ಮ್ಯಾಗ ಕಡ್ಕೊಳ್ಳಿ ಮಡ್ಯಾಳಪ್ಪನ ಮ್ಯಾಗ ಇವರು ಊರು ಯಾವಾಗಪ್ಪ ಅಂದ್ರೆ ಬಿದ್ನೂರ ಗುಲ್ಬರ್ಗ ಜಿಲ್ಲಾ ಬಿದ್ನೂರ ಹುಟ್ಟಾರ ಇವರು ಕಡ್ಕೊಳ್ಳ ಮಡ್ಯಾಳಪ್ಪನವರು ನೀವು ಬೇಕಂದ್ರೆ ಅವರು ಮನೆ ನೋಡ್ಕೊಂಡು ಬಾ ಸರಿ ನಿಮ್ಮ ಪ್ರಶ್ನೆ ಆಗಿ ಕೊಲ್ಲ ಆಯ್ತು ನೋಡ್ರಿ ಮತ್ತು ಅದ್ರ ಪದಹಾರಿದೆ ನೀವು ಕೇಳಿರಿ ಹೇಳೀನಿ ಲಿಂಗ ಕಲಕೇರಿ ಮರಳು ರಾಜ್ಯರು ஆஹ் கடற்கள் மலையாளப்போலாக நீங்க கட்டி சரணசேஸ்வரர் ஹோம் கட்டஸ்க்கொண்டு வந்த அவரே பூரோ ನಡೆದ ನೋಡು ಶಿವ ಸದಾ ನುಡದ ನೋಡು ಹುಡುಗಿ ಸಣ್ಣವಳಾಗಿ ನಡೆದ ನೋಡು ಶಿವ ಸದಾ ನುಡದ ನೋಡು ನೀಗಲು ದುಡದ ನೋಡು ಆದಿತ್ತ ನಿನಗ ಬೆಲೆ ಹೌದು ಹುಡುಗಿ ಆದಿತ್ಯ ನಿನಗ ಹತ್ತಿ ಹಿಡದ ನೋಡು ಇಂದ್ರಿಗಳನ ತಡೆದ ನೋಡು ಕರ್ಣಾಮೃತ ಕೊಡದ ನೋಡು ತಿಳದಿ ಹುಡುಗಿ ತಿಳಿದ ತಾಲೆ ಜಿ ಸಂಘ ಕಟ್ಟಿ ನೋಡು ದುರುಜನರ ಸಂಘ ಬಿಟ್ಟು ನೋಡುವ ಹೌದು ಮೊದಲ ಸಜ್ಜನರ ಸಂಘ ಕಟ್ಟಿ ನೋಡು ದುರುಜನರ ಸಂಘ ಬಿಟ್ಟ ನೋಡು ಭಕ್ತಿ ಇಟ್ಟ ನೋಡು ಗುರುವಾ ಮೇಲೆ ಮ್ಯಾಲೆ ಹೌದು ಕೇಳು ಗುರುವಾ ಖ್ಯಾತ ಮ್ಯಾಲೆ ಕಡೆಗೆ ಸುಟ್ಟು ನೋಡು ಅನುಭವದ ಅಡಿಗ ಅಟ್ಟಿ ನೋಡು ಮನೆಗೆ ಹೋಗಿ ಮುಟ್ಟಿ ನೋಡು ಹುಡುಗಿ ತಿಳದಿತ್ತ ಅಲ್ಲದವರಿಗೆ ತಗಿದ ನೋಡು ಬಲ್ಲಿದವರಿಗೆ ನೋಡು ನೋಡುವ ಹೌದು ಏ ಅಲ್ಲದವರಿಗೆ ತಗಿದ ನೋಡು ಬಲ್ಲಿದವರಿಗೆ ಬಗಿದ ನೋಡು ಮಲಿನ ಮಡಿ ಒಗದ ನೋಡು ನಿರಭಾರಿಯಾಗಿ ಬರ್ತಾಳೆ ಹೌದು ಕೇಳ ನಿರಭಾರಿಯಾಗಿ ಬರ್ತಾಳೆ ಕನವಿನ ಗಡಿಗೆ ು ನೋಡು ಅನುಭವದಡಿಗಿ ಅಟ್ಟಿ ನೋಡು ಉನ್ಮನೆಗೆ ಹೋಗಿ ಮುಟ್ಟಿ ನೋಡು ತಿಳದಿದ್ದಾಲೇ ಹುಡುಗಿ ತಿಳಿದುತ್ತಾಲೇ ಜಿಯ ಜೀ ಅಜಿ ಯೋಗಿಗಳನ್ನ ಕೂಡಿ ನೋಡು ಯೋಗಾಭ್ಯಾಸ ಮಾಡಿ ನೋಡು ಏ ಯೋಗಿಗಳನ್ನು ಕೂಡಿ ನೋಡು ಯೋಗಾಭ್ಯಾಸ ಮಾಡಿ ನೋಡು ಉಗಮದತ್ತ ಓಡಿ ನೋಡು ಬಿಟ್ಟಿತ್ತ ಭವದ ಬಾಲೆ ಹೌದು ಕೇಳ್ರಿ ಬಿಟ್ಟಿತ್ತು ಭವದ ಬಾಲೆ ಆ ಅಂದೆ ಕೊಂಡಾಡಿ ನೋಡು ಅನುಭವಿಕರಲ್ಲಿ ಹಾಡಿ ನೋಡು ಭವದಿಂದಾಚೆ ಜಿಗದ ನೋಡು ಕೆಳಗುತ್ತಾರೆ ಹುಡುಗಿ ಕೆಳಗುತ್ತಾರೆ ಜಿಯ ಅಂದೇ ಹೊಡಿ ನೋಡು ಅನುಬಂಕರಲ್ಲಿ ಹಾಡಿ ನೋಡು ಗರಿಭೀಷ್ಣ ಕೂಡ ಹಾಡಿ ನೋಡು ತಿಳಿದಿದ್ದಾನೆ ಹುಡುಗಿ ತಿಳಿದಿದ್ದಾನೆ ಜಿಯ ಅಲ್ಲ ದೇವ್ರ ಎಲ್ಲಿದು ದೇವ್ರ ி மூல அல்ல தேவரேவரஹு நினகேனங்க அது நவ தோஷ இல்லவேன அம மா கிளைகி ஹல்கட்டனி நீன ಅಯ್ಯಾರ ನಿನ್ನಿಂದ ಏನ ಲವ್ವ ತಕರಾರ ಜಿ ಅಜಿ ಜಿ ಅಜಿ ಕುಂತಿ ಮಕ್ಕಳದಿಂದ ತಮ್ಮ ಮಕ್ಕಳು ಹಡದಾಳಂತ ಹೌದಲ್ರಿ ಅಂತಳೆ ಅಂದ್ರ ಮಂತ್ರ ಪಠನ ಮಾಡಿ ಹಡದಾಳಂತ ಮಕ್ಕಳಿಗ ಅದು ದ್ವಾಪರವಿಗ ವಿದ್ಯಾ ಸಿರಿ ತಿಳಿಸುವೆ ನಿನಗ ಇದು ಕಲಿಯುಗದೊಳಗ ವದ್ದಾಡಬೇಕ ಹರಕ ಕೌದ್ಯಾಗ ಮೊದಲಾಯಿತು ನಿನ್ನ ಶರೀರ ನಿನಗ ಗುರುತಿಲ್ಲ ಮುರುವರಿಯ ಮಳೆದ ಶರೀರ ಇದಿದಿಲ್ಲವಾಗ ಇಪ್ಪ ಜಂಟ ಮಳದ ಶರೀರ ಕ್ರಥಾಯುಗದಲ್ಲಿ ಇತ್ತು ನಿನ್ನ ಶರೀರ ಶ್ರೇಷ್ಠ ಇದ್ರ ಕಡಿಮೆ ಇಪ್ಪ ಜಂಟ ಮಳದ ಶರೀರ ಇತ್ತು ಕ್ರಥಾಯುಗದಾಗ ಒಂದ ಲಕ್ಷ ವರುಷ ಆಯುಷ ಇತ್ತು ಮಾನವ ಮನುಷ್ಯಾಗ ಕ್ರಥಾಯುಗ ಮುಗದ ಕೂಡಲೇ ಕ್ರಥಾಯುಗ ಚಾಲುವಾಯಿತು ಲಕ್ಷದೊಳಗಿಂದು ಒಂದು ಶೂನ್ಯ ತಗದ ಜಿ ಆ ಒಂದು ಶೂನ್ಯ ಭಗವಂತ ತಗದ ಹತ್ತ ಹತ್ತು ಸಾವಿರ ವರುಷ ಆವಿಷ ಉಳಿತು ತಥಾ ಮುಂದ ಕೇಳು ಯಾರದ ಶರೀರ ಕಡಿಮೆ ಆಯ್ತು ಆವಾಗ ಮುಂದ ಹದಿನಾಲ್ಕ ಮಳದ ಶರೀರ ಆಯ್ತ ಹುಚ ಮಂಗ त्रातायुगा मुगितु क्रथा मुगितु द्वार्फर्क बन्तु हाता ಸಾವಿರ ದೊಳಗಿಂದ ಮತ್ತೊಂದು শূন্য ತಗದವಾಗ ಜಿಯಾಜಿ ಜಿಯಾಜಿ ಹ ಅದರ ನಾಲ್ಕ ಮಲದ ವಳಗೆ ಅರ್ಧ ಶರೀರ ಕಡಿಮಿ ಐತು ಹೌದು ಅಂದ್ರ ಏಳಮಳದ ಶರೀರ ಆಯಿತು ದ್ವಾಪಾರ ಯುಗದಾಗ ಮುಂದ ದ್ವಾಪಾರ ಮುಗಿತು ಬಂದು ಕಲಿಯುಗ ಬತ್ತು ಬೆನ್ನಿಗ ಆ ಸಾವಿರದ ಒಳಗಿಂದು ಮತ್ತೊಂದು ಶೂನ್ಯ ತಗದವಾಗ ಆ ಸಾವಿರದ ಒಂದು ಶೂನ್ಯ ತಗದಾನ ದ್ವಾಪಾರದಲ್ಲಿ ನೂರು ವರುಷ ಆವಿಷ ಉಳಿತು ಕಲಿಯುಗದಾಗ ಜಿಯಾ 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 ಮುಂದಿ ಕೇಳು ಏಳ ಮಳದಾಗ ಅರ್ಧ ಶರೀರ ಕಡಿಮೆ ಆಯಿತು ಮೂರುವರಿ ಮಳದ ಶರೀರ ಐತಿ ಸದ್ಯ ಇದರಾಗ ಆದರೆ ದೃಷ್ಟಾಂತ ಕೊಟ್ಟರೆ ಸಿದ್ಧಾಂತ ಆಗ್ಬೇಕಿದ ರಂಗ ನನ್ನ ಭಗವಂತನೇ ಆಯುಷ್ಯ ಕಡಿಮೆ ಮಾಡ್ಯಾನ ನಿನಗ ಹನ್ನೆರಡನೇ ಶತಮಾನದಲ್ಲಿ ವಿಷಯ ತೆಗೆದಿದಿ ಅಂದ್ರ ಹನ್ನೆರಡನೇ ಶತಮಾನ ಹೇಳ್ತೀನಿ ತಿಳ್ಕೊ ನಿನ್ನೊಳಗ ಜಿಯ ಆ ಶತಮಾನದಲ್ಲಿ ನನ್ನ ಬಸವರು ಜನಿಸಿದವರಲ್ಲಿ ಏ ಕುಲಗಾವರಿಗೆ ಶರಣರಿಗೆ ಕೂಡಿಸಿ ಕಲ್ಯಾಣದ ಬಳಗ ி நோல போலி பந்தாரி ஆ கஷ்மீர் தந்த மோளிமார கல்யாணம் சுத்தி தகவல ಆ ಸುರ್ಪುರದಿಂದ ಕೇಳು ಹರಳಯ್ಯ ಶರಣ ಬಂದ ಉಡುತಡಿ ಗ್ರಾಮದಿಂದ ಅಕ್ಕ ಮಾದವಿ ಬಂದಾರಲ್ಲಿಗ ಕುಲಕ ಒಬ್ಬರಿಗೆ ಶರಣರಿಗೆ ಬಸವೇಶ್ವರರು ಕೂರಿಸಿದ ರಾವಾಗ ಅಂದ್ರ ಅಕ್ಕನಾಗಮನ ವಿಷಯ ನೀನು ಅಂದಾಗ ಉಮರಾನಿ ಒಳಗ ಹುಟ್ಟಿದಳು ಆ ಧಾನಮ ದೇವಿ ಬಂದಳು ಕಲ್ಯಾಣದ ಕಡಿಗ ಜಿಯ ಜಿ ಜಿಯ ಗೊಡ್ಡಾಪುರದ ಧಾನಮ ದೇವಿ ಕಲ್ಯಾಣಕ್ಕೆ ಬಂದಳುವಾಗ ಆಗ ಹೌದು ನಮ್ಮ ಗುರು ಬಸವ ಅಲ್ಲಮ್ಮ ಪ್ರಭುಗಳು ಕಲ್ಯಾಣದ ಒಳಗ ಮುಂದ ಪುಟ್ಟಿ ಧಾನಮ ದೇವಿ ತಂದಿದಳಲ್ಲಿಗ ಒಂದ ಲಕ್ಷ ತೊಂಬತ್ತರ ಸಾವಿರ ಮಂದಿ ಕಲ್ಯಾಣದ ಒಳಗ ಯಾಕಂದ್ರ ಆ ಹನ್ನೆರಡನೇ ಶತಮಾನದೊಳಗಿಂದ ಒಂದು ವಿಷಯ ತಗದಿ ಹೌದಲ್ರಿ ಅದಕ್ಕೆ ಆ ವಿಷಯ ಹೆಂಗೈತಿ ಆ ಪ್ರಕಾರವಾಗಿ ಹೋಗ್ತದ ಅದು ನಿಧಾರು ಕುಡಿದಿದ್ದೆ ಸುಮ್ನೆ ಕುಂದಿರ್ತಿಲ್ಲ ಸಾಂತ್ ಒಂದು ಕುಂದರು ಅದಕ್ಕೆ ಹೆಂಗೈತೆ ಅಂದ್ರೆ ಬೇಕಾದಲ್ಲಿ ಮಾಡೋ ದಾರೂ ನೀನು ಕುಡಿಬಾರ್ದು ನೀ ದಾರು ಹೌದಲ್ರಿ ನೀ ಹಾಡಂದ್ರೆ ಹಾಡ್ತೀನಿ ಎನ್ನ ರೊಕ್ಕ ಕೊಟ್ಟು ತರ್ಸಾರೋಗಿ ಸಾವಿರ ಕೊಟ್ಟು ಹಾಡಕ್ಕೆ ಅದಕ್ಕೆ ಹ್ಯಾಂಗೈತೆ ತಿಳ್ಕೊ ಇದು ಅಂದ್ರೆ ನೀ ಬರಬರ ಹೇಳ್ಕೋದು ಕೂತಂದ್ರೆ ಪುರಾಣ ನಡ್ದಾಗ ನೀಂಗ್ ನೀನು ನಡುವಾಗ ಮಾತಾಡಿದಂತರ ಹೌದು ಹೌದು ಅದಕ್ಕೆ ಯಾವ ಪ್ರಕಾರವಾಗೈತಿ ಆ ಗುಡ್ಡಾಪುರದ ಹಣ್ಣಮ್ಮ ದೇವಿ ಉಮರಾಣಿ ಒಳಗೆ ಎನಿಸಿದ್ರು ಹೌದು ಎಲ್ಲೈತಿ ಉಮರಾಣಿ ಅಂದ್ರೆ ಜೊತೆ ತಲಗದೊಳಗೈತದ ಈ ಗುಡ್ಡಾಪುರದ ಧಾನಮ್ಮ ದೇವಿ ಏನು ಮಾಡಿದಳು ಕಲ್ಯಾಣಕ್ಕೆ ಬಂದಿದಳು ನಮ್ಮ ಗುರು ಬಸವೇಶ್ವರ ಬಳಿ ಅಲ್ರಿ ಮತ್ತು ನಿನ್ನ ಹೆಣ್ಮಕ್ಳು ಯಾರು ಅವ್ರಿಗೆ ಇದೇ ಸೀರಿ ಬಲ್ಯಾಕರೆ ಹೋಗಬಾರ್ದ ಈಗಿನ ಬಲ್ಯಾಕರೆ ಅವ್ರೇನ ಕಡ್ಲಿಕ್ಕೆ ಆಗಂಗಿಲ್ಲ ಕುಲುಗೊಬ್ಬ ಅವರಿಗೆ ಶರಣರಿಗೆ ಗುರು ಬಸವೇಶ್ವರ ಕುಡಿಸಿದ್ರು ಯಾಕಂದ್ರೆ ಅವರು ಯಾವ ಅಶಿಶೀಲ ಶಬ್ದ ಬಳಸಿಲ್ಲ ಅಂದ್ರೆ ನಾನು ಅಧ್ಯಾತ್ಮದೊಳಗೆ ಹೇಳಬೇಕಾಗ್ತದ ಉತ್ತರ ಹೌದಲ್ರಿ ಕುಲುಗುರು ಶರಣರಿಗೆ ಗುಡಿಸಿದ್ರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಕಲ್ಯಾಣದೊಳಗಿದ್ರು ಕಲ್ಯಾಣ ಅನುಭವ ಮಂಟಪದ ಹೌದು ಅದಕ್ಕೆ ಹೆಡ್ ಯಾರಿದ್ರು ನಮ್ಮ ಬಸವೇಶ್ವರ ಇದ್ರು ಎಲ್ಲ ಮಹಾತ್ಮರು ಶಿವಶರಣರು ಎಲ್ಲರೂ ಬಸವೇಶ್ವರ ಬಲೆ ಬಲ್ಲ ಅಲ್ಲ ಮಹಾಪ್ರಭುಗಳು ಪ್ರವಚನ ಹೇಳ್ತಿದ್ರು ಹೌದಲ್ರಿ ಈ ಗುಡ್ಡಾಪುರದ ಧಾನಮ್ಮ ದೇವಿ ಅಂತ ಪ್ರಸಿದ್ಧಿ ಏನಾದ್ರೂ ಉಮನಾನಿ ಅವರು ಇವರು ಈ ದೇವಿ ನಡಕೋದ ಕಲ್ಯಾಣಕ್ಕೆ ಬಂದಳು ಹ್ಯಾಂಗೆ ಬಂದಳು ಹಂಗೆ ಬರಲಿಲ್ಲ ಹೌದು ಒಂದು ಬುಟ್ಟಿ ಬಾಳೆಹಣ್ಣು ತೆಲನಾಗಿಟ್ಕೊಂಡು ಧಾನಮ್ಮ ದೇವಿ ಬಂದಿದ್ರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಇದ್ರು ಎಲ್ಲಿ ಕಲ್ಯಾಣ ಅನುಭವ ಮಂಟಪದಾಗ ಹೌದಲ್ರಿ ಪುಟ್ಟಿ ಬಾಳಿಯನ್ನು ತೊಗೊಂಡು ಬಂದಳು ನಮ್ಮ ಬಸವೇಶ್ವರ ಮುಂದಿಟ್ಟು ಬಸವೇಶ್ವರನಂದರು ಮತ್ತು ಒಂದು ಪುಟ್ಟಿ ಬಾಳಿಯನ್ನು ತಂದಿದೇವ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಅದ ಹೌದು ಹೌದು ಇದು ಯಾರಿಗಂತ ಹಂಚಬೇಕು ಅಂತ ವಿಚಾರ ಮಾಡ್ಲಕ್ಕಿದ್ರಿ ಯಾರು ದಾನಮದೇವಿ ಹೌದು ಆವಾಗ ಗುರು ಬಸವೇಶ್ವರ ಅಲ್ಲಮ್ಮ ಪುರ ಹೇಳ್ತಾರ ಹೇಳ್ತಾರೆ ಹೇಳ್ತಾರೀ ಮಾಡೋರು ಭಕ್ತಿ ನೀಡೋರು ಕೆಡಿಸೋದ್ ಬೇಡ ಆ ಸಂಗಮನಾಥ ಏನ್ ಮಾಡ್ತಾನೋದು ಆಗ್ತದೆ ಎಷ್ಟು ಮಂದಿಗೆ ಆಗ್ತದ ಅಷ್ಟು ಮಂದಿಗೆ ಬಾಳೆಹಣ್ಣು ಹೇಳ್ತಾರ ಹೌದು ಹೌದು ಮುಂದೆ ಇವರು ಯಾವ ಪ್ರಕಾರವಾಗಿ ಹಂಚ್ತಾರ ಶಾಂತಿತಿಯಲ್ಲಿ ಏ ಪುಟ್ಟಿ ಬಾಳಿ ಹಣ್ಣ ತಗೊಂಡು ಧಾನಮ್ಮ ದೇವಿ ಬಂದ್ಲು ಒಂದ ಲಕ್ಷ ತೊಂಬತ್ತಾರ ಸಾವಿರ ಮಂದಿ ಯಾವಾಗ ಈ ಧಾನಮ ದೇವಿ ಪಾವಡ ತಮ್ಮ ನಡಿತು ವದರಾಗ ನಮ್ಮ ಅಲ್ಲಮ್ಮ ಪ್ರಭುಗಳು ಬಸವೇಶ್ವರರು ಹೇಳಿದರಿವರೀಗ ಆ ಎಲ್ಲರಿಗಿ ಧಾನಮ ದೇವಿ ಬಾಳಿಕಾಯಿ ಹಂಚುತ ಬಂದ್ಳು ಎಲ್ಲರಿಗಿ ಸಾತು ನೋಡು ಕಲ್ಯಾಣೂರಾಗ ಜಿ ಜೀ ಜೀ ಒಂದ ಲಕ್ಷ ತೊಂಬತ್ತಾರು ಸಾವಿರ ಮಂದಿ ತಿಂದು ಏ ಬುಟ್ಟನ ಬಾಳಿ ಹಣ್ಣ ಹಂಗೆ ಇದ್ದು ಅದರಾಗ ಆಗ ಲಿಂಗಮಂತ ಹೆಸರು ಇತ್ತು ಧಾನಮತ ಈಗ ಆಗ ನೀ ಲಿಂಗಮ್ಮ ಅಲ್ಲ ಇನ್ಮ್ಯಾಗ ದಾನಮ್ಮ ಜಗ ಅದಕ್ಕ ಈ ಗುಡ್ಡಾಪುರದ ಧಾನಮ್ಮ ದೇವಿ ಹೆಸರು ಮೊದಲ ಲಿಂಗಮ್ಮ ಅಂತಿತ್ತು ಹೌದಲ್ರಿ ಮೊದಲು ಒಂದ್ರ ಚಂದಾಗಿ ಹೇಳ ಕಲಿರಿ ಅದ್ ನನ್ ಕಲಿಯತ್ತ ಈ ಸವತ ಸೂಜ್ ಬಿದ್ರೆ ಸಪ್ರ ಬೀಳ್ತದ ಹಂಗ ಕೂತತಿ ಹೌದು ಅದಕ್ಕೆ ಹೀಗಾರ ಅವರು ಮೊದಲು ಯಾವ ಪ್ರಕಾರವಾಗಿ ಏನ್ ಹೇಳ್ಬೇಕು ಅದು ಹೇಳ್ಬೇಕು ಹೌದಲ್ರಿ ಅದಕ್ಕೆ ಇಲ್ಲಿ ನಮ್ಮ ಸೀರೆಗೆ ಒದಾಡೆಯಣ್ಣರಿ ನಮ್ಮ ಇದ್ರಾಗೆ ಒದ್ದಾಡೆಯಣರಿ ಹೌದೌದು ಈ ಗುಡ್ಡಾಪುರದ ಧಾನಮ್ಮ ದೇವಿ ಬುಟ್ಟಿ ಬಾಳೆಹಣ್ಣು ತಗೊಂಡು ಕಲ್ಯಾಣಕ್ಕೆ ಬಂದಳು ಗುರುಬಸೇಶ್ವರ ಲಮ್ಮಪ್ರಭುಳು ಆಶೀರ್ವಾದ ಮಾಡಿದ್ರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಒಂದೇ ಪುಟ್ಟಿ ಬಾಳೆಹಣ್ಣು ಒಳಗೆ ತಿಂದರು ಹೌದು ಎಲ್ಲರಿಗೆ ಹಂಚಿ ಬಾಳೆಹಣ್ಣು ಬುಟ್ಟಿಯಾಗಿ ಹೇಗಿದ್ದು ಹಾಗೆ ಉಳಿಸ್ಕೊಂಡ್ಳು ಅವಾಗ ಗುರು ಬಸವೇಶ್ವರ ಮತ್ತು ಅಲ್ಲಮ್ಮ ಪ್ರಭುಗಳು ಏನಂತಾರ ಏನಂತಾರೆ ಇನ್ನು ಮೇಲೆ ನೀನು ಲಿಂಗಮ್ಮ ಅಲ್ಲ ದೊಡ್ಡ ಈ ಕಲಿಯುಗದ ದೊಡ್ಡ ದೇವಿ ನೀ ಅಂತ ಜಗತ್ತಿನೊಳಗಾನು ಹೌದು ಈಗ ಬಂದಾಳ ನನಗ ಹಂಗಾಗೈತಿ ಹಿಂಗಾಗೈತಿ ಅವ್ರು ಪವರ್ ಇತ್ತು ಗುರು ಬಸವೇಶ್ವರ ಬಲಾಕ ಅಲ್ಲಮ್ಮ ಪ್ರಭುಗಳ ಬೇಯಾಕ ಅವ್ರೆಲ್ಲಾರು ಮೂರ್ತಿ ಮರಿಯಾದ್ರು ಕೀರ್ತಿ ಹಸ್ರಾಮುಶ್ಯಾರ ಹೌದು ಈ ಜಗತ್ತಿನಾಗ ಅದಕ್ಕೆ ಹನ್ನೆರಡನೇ ಶತಮಾನದೊಳಗೆ ನೀ ತಂದಿದ್ದಿಲ್ಲ ಹನ್ನೆರಡನೇ ಶತಮಾನದೊಳಗಿಂದ ಹೇಳಿ ನಿನಗೆ ಇಂಥವ್ರು ನಮ್ಮ ಬಲ್ಯಾಕ ಬಂದಾರ ಹೌದು ಮತ್ ನಿಮ್ ದೇವಿ ಯಾವ ದೇವ್ರು ಮರಗಾವ್ ದುರ್ಗೋ ಬಲ್ಯಕ್ಕೆ ಹೋಗ್ಬೇಕಾಗಿತ್ತಿಲ್ಲ ಹೌದಲ್ರಿ ಮತ್ ನಮ್ ಬಸವೇಶ್ವರ ಬಲ್ಯ ಬಂದ ಕಲ್ಯಾಣಕ್ಕ ಅಕ್ಕಮಾದೇವಿ ಉಡತಡಿ ಗ್ರಾಮ ಬಿಟ್ಟ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿಟ್ಟು ಬಸವೇಶ್ವರ ಬಲ್ಯಕ್ಕೆ ಬಂದಾರ ಬಂದಾರ ಅದಕ್ಕೆ ಮಾತ್ಮರು ತಿಳಿದಿದ್ದೆ ಶಿವ ಶರಣರ ಮಹಿಮೆ ಹೆಣ್ಣಿನ ರೂಪ ಕಣ್ಣಿಲ್ಲಿ ಕಂಡು ಸಣ್ಣ ಆಗುವಂತ ಕುನ್ಯ ಜನರಿಗೆ ಅಂತ ರೂಪ ಕಂಡು ಸಣ್ಣ ಆದ್ರ ಕ್ಷಣಕ್ಕೆ ಸುಖಕ್ಕಿ ಕೇಳುವಂತಹ ಜನರಲ್ಲಿ ಒಂದು ವಿಷಯ ಬಿಟ್ರ ಹತ್ತು ಹತ್ತು ವರ್ಷ ಆದ್ರೂ ಕೂಡ ವಿಷಯ ನನ್ನ ಪಾರ್ಬಾರ್ದವ್ರು ಇಂಥದ್ದು ವಿಷಯ ಇಲ್ಲಿ ನಡೆದಿತ್ತು ಅಂತ ಅದಕ್ಕೆ ಕುಂತಿ ಮಕ್ಕಳು ಅಡಿಬೇಕಾಗಿದ್ದರು ಮಂತ್ರ ಪಠನ ಅದು ಮಂತ್ರ ಬಿಗಾಯ್ತ ಮತ್ತು ಕೌದ್ಯಾಗ ಒಜಾಡೋದು ಒಬ್ಬೊಬ್ಬರಿಗೆ ಮಕ್ಕಳಾಗಲಾಗ ಅಂತ ಅದೊಂದು ತಗದಾಳ ಅದೊಂದು ಇಟ್ಟು ಹೇಳುವ ಲೋಕ ಅದೊಂದು ಹೇಳ್ರಿ ಸಣ್ಣಗಿ ಅವು ಯಾಕೆ ಆಗಂಗಿಲ್ಲ ಅನ್ನುವಂಥದ್ದು ಶಾಸ್ತ್ರ ಪ್ರಕಾರ ಪುರಾಣ ಪ್ರಕಾರ ಹೇಳ್ತೀನಿ ತಿಳ್ಕೊನಿ ಹೌ ಅಭಿಜಿತ ನಕ್ಷತ್ರದೊಳಗೆ ಗಂಡ ಹೆಂಡತಿ ಕೂಡ್ಕೊಂಡ್ರೆ ಅಂದ್ರೆ ಹಿಜಡಿ ಹುಡ್ತದ ಹೌದಲ್ರಿ ಅದು ಹೆಣ್ಣಾಗಿ ಹುಡ್ತಂದ್ರೆ ಸುಗುಡಿ ಹುಡ್ತದ ಹೌದು ಹೌದು ಮತ್ತೆ ಅದಕ್ಕೆ ಮಕ್ಕಳಾಗಂಗಿಲ್ಲ ಮತ್ತೆ ಹಿಂದಿನ ಜಲ ಮಧ್ಯ ಸುಕೃತ ಪುಣ್ಯ ಇರ್ಲಿಕ್ಕೆ ಅಂದ್ರೆ ಅವಕ್ಕೆ ಮಕ್ಕಳಾಗಂಗಿಲ್ಲ ಹೌದು ಇವು ಮಕ್ಕಳಾಗಬೇಕಂದ್ರೆ ಹಿಂದಿನ ಜನ್ಮದ ಪುಣ್ಯ ರೀ ಎಷ್ಟೋ ಮಂದಿ ಮಕ್ಕಳ ಎಲ್ಲ ಗುಡಿ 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 ಆಗಿ ಹೌದು ಹೌದು ಜಗತ್ನ್ಯಾಗ ಯಾಕ ತಿಳ್ಕೋ ಯಾರ್ಯಾರು ದುಡಿದುಕೊಂಡಿದ್ದಾರ ಅವರು ಪಡೆದುಕೋತಾರ ಯಾರು ದುಡಿದುಕೊಂಡಿಲ್ಲ ಅವರು ಪಡೆದುಕೊಂಡಿಲ್ಲ ನಿನ್ನ ಈ ಪಡಕಿ ಭಾಳ ಆಟಬೇಕಂದ್ರೆ ಬಹಳ ಅದು ಹೆಂಗ್ರಿ ಇದು ಪಡಕಿ ಸುದ್ದಿಂದ ಅಲ್ಲ ಈ ಪಡಕಿ ಸುದ್ದಿಲಂತ ಎಷ್ಟೋ ಮಂದಿ ಈ ಪ್ರಪಂಚದಲ್ಲಿ ತ್ಯಾಗ ಮಾಡಿ ಪಾರ ಹೋಗಿ ಕೂಡ್ಕೊಂಡಾರ ಹೌದಲ್ರಿ ಮತ್ತೆ ನೀರೇ ನಿರಾಕಾರ ಐತತ್ತ ಇಲ್ಲೇ ವೀರ್ಯ ತಯಾರ ಐತತ್ತ ಅಲ್ಲೇ ವೀರ್ಯ ರಕ್ತ ತಯಾರ ಹೌದು ಅಲ್ರಿ ಊಟ ಮಾಡಿದ ಕೂಡಲೇ ಕೇಳಿರಲ್ಲ ಅಂದ್ರೆ ಊಟ ಮಾಡಿದ ಮೂರು ತಾಸಿಗೆ ಕಾಮ್ ನಾಡ್ತದ ಮುಂದೆ ಅದು ವೀರ್ಯ ಆಗಬೇಕಾಗಿದ್ರೆ ಅರವತ್ ಮೂರು ತುತ್ತು ತಿನ್ನಬೇಕು ಮುಂದೆ ಹಿಂಗ್ ತಯಾರಾಗ್ತದ ನೀ ಹೇಳಿದಿ ಹೌದಲ್ರಿ ಹೇಳ್ಯಾರ ಮತ್ ಅವ್ ಗಂಡಜೋಗ್ಯಾರು ಊಟ ಮಾಡ್ತಾರಲ್ಲ ಅವ್ಕ್ಯಾಕ್ ಕಾಮಿಲ್ಲ ಮುಂದೆ ಹೋಗಿ ಮೂರು ಮುಂದೆ ಹೌದು ಹಾಂ ಅದನ್ನ ಇಲ್ಲ ರೀ ಮತ್ತೆ ಊಟ ಕಾಮನಾಟ ಮಾಡ್ತಾರ ದಿನ ನಮ್ಮ ಮುರಾ ಒಂದು ಆಡೋದವ ನೀವು ನಿಮ್ಗೆ ಕರ್ಕೊಂಡು ಹೋಗಿ ಹೋಗಾಕ್ ಬರ್ರಿ ನೀವು ಯಾಕಂದ್ರೆ ಅವ್ ಕಾಮ ನಾಟಬೇಕು ನಾಡ್ತದ ಅನ್ನದ ಊಟ ಮಾಡಿದ ಕೂಡಲೇ ಕಾಮ ನಾಡ್ದ ಹಿಂಗೆ ತಯಾರಾಗ್ತದ ಮತ್ತೆ ಅಲ್ಲಿಯಕ್ಕೆ ಅದು ಹೌದು ಹಿಂಗೆ ಮಾಡುವ ಹದಿಗಡೆ ಸಿಟ್ಟು ಹೋಗಿ ಒಟ್ಟು ಅದು ಅಭಿಜಿತ್ ನಕ್ಷತ್ರ ಒಳಗೆ ಗಂಡ ಹೆಂಡ್ತಿ ಅಂದ್ರೆ ನಪೋಶಿಕ ಲಿಂಗ ಸ್ತ್ರೀಲಿಂಗ ಪುರುಷಲಿಂಗ ಮೂರು ಲಿಂಗಗಳದಾವ ಸಾಲಿ ಒಳಗೆ ಅಭ್ಯಾಸ ಮಾಡಿದ ಗುರ್ತಿತ್ತು ಅದು ಹೌದು ಸ್ತ್ರೀಲಿಂಗ ಇದು ಇದ್ಯಾಶಿರಿ ಸ್ತ್ರೀಲಿಂಗ ಇದು ಪುರುಷಲಿಂಗ ಅದು ತಾಳಿ ಹೊಡೆದೇನು ರೊಕ್ಕ ಬಿಡ್ತದೆ ಅದು ಅದು ನಪೋ ಲಿಂಗ ಹೌದು ಹೌದು ಅದು ಎಲ್ಲಿ ರೋಡ್ ಅಲ್ಲಿರ್ತದೆ ತಾಳಿ ಬಡೋದಕ್ಕೆ ದಾವ ದಾಸ ರೂಪಾಯಿ ಅಂತ ಅದು ಅದು ನಪೋ ಲಿಂಗ ಮೂರ್ ಲಿಂಗಗಳು ಅದು ತೊಂಬಂದ್ರೆ ನಾನು ಒಳಗೆ ಕೂಡ ಅದು ಕಚ್ಚಾ ಕಚ್ಚಾನೇ ಬೇರೆ ಪಕ್ಕ ಪಕ್ಕಾನೇ ಬೇರೆ ಹೌದಲ್ರಿ ಪಕ್ಕಾದೊಳಗ ಕಚ್ಚಾ ಬಂದು ಕೂಡ ಕೂಡಂಗಿಲ್ಲ ಅದು ಎಲ್ಲಿ ಹೋದ್ರೂ ಅದು ಬಿಡಾಂಗಿಲ್ಲ ಅದಕ್ಕೆ ಇಲ್ಲಿ ಹಿಡ್ದು ಅಲ್ಲಿ ತನಕ ಬರಬೇಕಾಗಿದ್ರ ಮತ್ತು ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಗುಳದಾಳಿ ಕಟ್ಟೇನ ಹೌದಲ್ರಿ ಅದು ಅದೊಂತರ ಒಳಗ ಮತ್ ಗಂಡನೇ ದಾಡ ಗಂಡ ಹಾಕ್ಬೇಕು ಅಂತರಂಗರಿ ಹಾಕ್ಬೇಕು ಬೇರಂಗರಿ ಹಾಕ್ಬೇಕು ನಿನ್ನ ಗಂಡ ಹೌದು ಅದು ಅಂತರಂಗರ ಬಹಿರಂಗರ ಗಂಡ ಬರೋಬರಿ ಇದ್ರೆ ಬರೋಬರಿ ಹೌದೌದು ಇಲ್ಲಿಕಂದ್ರ ಏನಾಗ್ತದ ಗಂಡ ಕಟ್ಟಿದ ತಾಳಿ ಕಂದ್ರ ಇಲ್ಲ ಬೋರ್ಡ್ ಇಲ್ಲದ ಬಸ್ ಹಾಕ್ತದ ಬಸ್ಟ್ಯಾಂಡ್ ಒಟ್ರು ಹತ್ತದ ಗಾಡಿಯಾಗ್ ಹಾಂಗ ಆಗ್ಬಾರ್ದ ಕಟ್ಟ ತಾಳಿಕ ಹೌದು ಈ ಇದಳಂಡಿಗಳು ಎಷ್ಟೋ ಮಂದಿ ಬಿಟ್ಟು ಹೋಗ್ಯಾರ್ಯಾಗೆ ಹೌದಲ್ರಿ ಹೋಗ್ಯಾರ ಯಾಕಂದ್ರ ಈ ಸತಿಯನ್ನ ಲಂಡಿ ಐತಿ ಕೊಳಾಗತ್ತ ನೀ ಹೇಳಿದಿ ಎಸೋ ಮಂದಿ ಸತಿಯರನ್ನ ಬಿಟ್ಟು ಪಾರಮಾರ್ಥದಲ್ಲಿ ಕೂಡಿಕೊಂಡವ ಜಗತ್ನಾಗ ಹೌದು ಹೌದು ಕುಡಿಲ್ಲ ನೀನು ಮಾನ್ಯ ಮಾನ್ಯ ಪತಿ ಬರ್ತೇ ನೀನು ನೀ ಹೇಳಿದೆ ಅಂದ್ರೆ ನಾನು ಹೇಳ್ತೀನಿ ಹೌದು ಅದಕ್ಕ ಮತ್ತ ಸಂತಿ ಸೋದರ ಮಾವನ ಸಂಘದ ಒಂದು ಸ್ವಲ್ಪ ಮೊದಲು ಹೇಳೋಣ ಆರು ಮೂರು ತೆರಿ ಹೌದು ಹೌದ ಏ ಸೋದರ ಮಾವನ ಸಂಘ ಕಟಗೊಂಡಿನಿ ಅಂದಿ ನನಗ அந்த ரங்கத கண்டன குளடாளி கட்டிதி ஹங்க அந்த ரங்கா இருள கண்டனே ஆவாக நீ